ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 24. 8 ಅಂತಸ್ತಿನ ದೊಡ್ಡ ಕಟ್ಟಡದ ಮುಂದೆ ನಿಂತಿದ್ದಳು ಧರಣಿ. ಮುಂದೆ ಹೆಜ್ಜೆ ಇಡಲು ಮನಸ್ಸ್ಯಾಕೋ ಹಿಂಜರಿಯಿತು. ಒಮ್ಮೆ ಹಳೆಯ ನೆನಪುಗಳೆಲ್ಲ ಕಣ್ಣು ಮುಂದೆ ಹಾದು ಹೋಯಿತು. ಕಾರಿನಿಂದ ಇಳಿದು ನಿಂತಿದ್ದ ಧರಣಿಯನ್ನು ನೋಡಿದ ಸೆಕ್ಯೂರಿಟಿ ಓಡಿ ಬಂದಿದ್ದ. ಆತ ಬೇರಾರೂ ಅಲ್ಲ, ಧರಣಿ ವಾರಿದಾ ಎಷ್ಟೋ ಬಾರಿ ಫ್ಯಾಕ್ಟರಿಗೆ ತಡವಾಗಿ ಬಂದರೂ ಏನೂ ಹೇಳದೆ ಅದೇ ನಗುಮೊಗದಿ ಸ್ವಾಗತಿಸುವ 65ರ ಪ್ರಾಯದ ಮಂಜಯ್ಯನಾಗಿದ್ದ. ಮೇಡಂ ಬನ್ನಿ ಒಳಗೆ ಎಂದು ಧರಣಿಯ ಮುಂದೆ ಕೈಕಟ್ಟಿ ನಿಂತಾಗ ಮೊದಲು ಮಗಳೇ ಎಂದು ಪ್ರೀತಿಯಿಂದ ಯೋಗಕ್ಷೇಮ ವಿಚಾರಿಸುತ್ತಿದ್ದ ಮಂಜಯ್ಯನ ಮಮಕಾರ ತನ್ನ ಈ ಮೂರು ಗಂಟಿನ ನಂಟು ನುಂಗಿ ಹಾಕಿತು ಎನಿಸಿತ್ತು ಧರಣಿಗೆ. ಅಂಕಲ್ ಪ್ಲೀಸ್, ನೀವು ಈ ಥರ ನನ್ನ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಡಿ, ನನಗೆ ಸಹಿಸೋಕೆ ಆಗೋಲ್ಲ ಎಂದವಳು ಮುಂದೆ ಮಾತನಾಡದೆ ಸರಸರನೆ ತಲೆ ತಗ್ಗಿಸಿ ಲಿಫ್ಟ್ ಕಡೆ ನಡೆದಳು. ಲಿಫ್ಟ್ ಸೀದಾ ಶಿವಂ ಇರುವ 6ನೇ ಫ್ಲೋರ್ನಲ್ಲಿ ನಿಂತಿತ್ತು. ಹೊರ ಬಂದವಳು ಸೀದಾ ಶಿವಂ ಕ್ಯಾಬಿನ್ ಕಡೆ ಹೊರಟಿದ್ದ ಧರಣಿಗೆ ಕೆಲವರ ಗುಸುಗುಸು ಮಾತು ಕಿವಿಗೆ ಬಿದ್ದಿತು. ಬೇಗ ಹೆಜ್ಜೆ ಹಾಕುತ್ತಿದ್ದವಳು ಯಾರಿಗೋ ಡಿಕ್ಕಿ ಹೊಡೆದಿದ್ದಳು. ತಕ್ಷಣವೇ ಎಚ್ಚೆತ್ತ ಧರಣಿ ತನ್ನಿಂದಾಗಿ ತನ್ನ ಮುಂದೆ ಇದ್ದವರ ಕೈಯಿಂದ ಕೆಳಗೆ ಬಿದ್ದ ಪೇಪರ್ಗಳನ್ನು ಒಟ್ಟುಗೂಡಿಸಿ ಸಾರಿ ಸಾರಿ ನನಗೆ ಗೊತ್ತಾಗಿಲ್ಲ ಎಂದು ಕ್ಷಮೆ ಕೋರಿದ ಧರಣಿಯ ತನ್ನ ಕೈಯಲ್ಲಿದ್ದ ಪೇಪರ್ ನೀಡಲು ಮೇಲೆದ್ದವಳ ಮುಂದೆ ಮುಖ ಗಂಟು ಹಾಕಿಕೊಂಡು ಕೈ ಕಟ್ಟಿ ನಿಂತಿದ್ದಳು ವಾರಿದಾ. ಆ ಕ್ಷಣಕ್ಕೆ ಧರಣಿಗೆ ವಾರಿದಾಳನ್ನು ಅಲ್ಲಿ ನೋಡಿ ಗಂಟಲುಬ್ಬಿ ಬಂತು. ಗೆಳತಿಯನ್ನು ಕಂಡು ತುಂಬಾ ದಿನ ಆಗಿತ್ತಲ್ಲ, ಈ ಫ್ಯಾಕ್ಟರಿ ಒಡೆಯನ ಮಡದಿ ತಾನು ಎನ್ನುವುದು ಮರೆತೇ ಬಿಟ್ಟಿತು ಹುಡುಗಿ. ಆದರೆ ಸುತ್ತಲಿನವರ ಗಮನ ಈ ಇಬ್ಬರ ಮೇಲೇ ಇತ್ತು. ಹಿತ್ತಾಳೆ ಕಿವಿ ಮಾಡಿಕೊಂಡು ಅವರ ಮಾತುಗಳನ್ನು ಕೇಳಿ ಮಜಾ ತೆಗೆದುಕೊಳ್ಳುವವರು ಬಹಳ ಜನವಿದ್ದರು. ವಾರಿದಾ, ನೀನು ಇಲ್ಲಿ? ನಾನು ನಿನಗಾಗಿ ಎಷ್ಟು ಫೋನ್ ಮಾಡಿಲ್ಲ ಎಂದ ಧರಣಿ ವಾರಿದಾ ಹತ್ತಿರಕ್ಕೆ ನಡೆದು ಅವಳನ್ನು ತಬ್ಬಿಕೊಳ್ಳಲು ಮುಂದೆ ಹೆಜ್ಜೆ ಇಟ್ಟಾಗ ವಾರಿದಾ ಮಾತುಗಳು ಧರಣಿಯನ್ನು ತಡೆದವು. ಗುಡ್ ಆಫ್ಟರ್ನೂನ್ ಮೇಡಂ, ಇಲ್ಲೇ ಮುಂದೆ ಲೆಫ್ಟ್ ಹೋದರೆ ಸರ್ ಕ್ಯಾಬಿನ್ ಇದೆ ಎಂದಳು ಧರಣಿ ಕೈಯಲ್ಲಿ ಇರುವ ಬಾಕ್ಸ್ ನೋಡಿ. ವ್ಯಂಗ್ಯ ನಗು ನಕ್ಕಿದ ವಾರಿದಾ. ವಾರಿದಾ ಅದು. ಮುಂದೆ ಮಾತನಾಡದಂತೆ ಧರಣಿಯ ಕಡೆ ಕೈ ತೋರಿದ ವಾರಿದಾ, ಅಯ್ಯೋ ಮೇಡಂ, ನಿಮಗಾಗಿ ನಮ್ಮ ಬಾಸ್ ಕ್ಯಾಬಿನ್ನಲ್ಲಿ ಕಾಯುತ್ತಿರಬಹುದು. ನಾನು ಈ ಥರ ನಿಮ್ಮ ಬಳಿ ಮಾತನಾಡಿ ಟೈಮ್ ವೇಸ್ಟ್ ಮಾಡುವುದು ಎಲ್ಲಾದರೂ ಸಿಸಿ ಕ್ಯಾಮೆರಾದಲ್ಲಿ ಬಾಸ್ ನೋಡಿದರೆ ನನಗೆ ಬೈಗುಳ ಗ್ಯಾರಂಟಿ. ನಿಮಗೆ ಅರ್ಜುನ್ ಸರ್ ಹೇಳಿರಬೇಕಲ್ಲ ನನ್ನ ಬಳಿ ಮಾತನಾಡಬೇಡಿ ಎಂದು. ನಿಮ್ಮ ಲೆವೆಲ್ಗೆ ನಾವೆಲ್ಲ ಸೆಟ್ ಆಗಲ್ಲ ಬಿಡಿ. ಎನಿ ವೇ ಮ್ಯಾಮ್, ನಿಮ್ಮ ರಿಸೆಪ್ಷನ್ಗೆ ಬರೋಕೆ ಆಗಿಲ್ಲ. ಕಂಗ್ರಾಟ್ಸ್ ಎಂದು ವಾರಿದಾ ಅದೇ ಸೊಟ್ಟ ನಗು ಹೊತ್ತು ಮುನ್ನಡೆದಳು. ಅವಳನ್ನೇ ತಿರುಗಿ ನೋಡಿದ ಧರಣಿಯ ಮನದಲ್ಲಿ ಉಳಿದದ್ದು ಒಂದೇ ಪ್ರಶ್ನೆ. ಇಷ್ಟು ವರ್ಷದ ಸ್ನೇಹದಲ್ಲಿ ನನ್ನನ್ನು ಇವಳು ಅರ್ಥ ಮಾಡಿಕೊಂಡಿದ್ದು ಇಷ್ಟೆಯೇ?
ಸ್ನೇಹಕ್ಕೆ ನಂಬಿಕೆಯೇ ಬುನಾದಿ. ಆ ನಂಬಿಕೆಯೇ ಸತ್ತರೆ ಮತ್ತೆ ಸ್ನೇಹಕ್ಕೆಲ್ಲಿ ಉಳಿಯಿತು ಜಾಗ ಎಂದುಕೊಂಡು ಧರಣಿ ಭಾರವಾದ ಹೆಜ್ಜೆಯನ್ನು ಇಡುತ್ತ ತನ್ನ ಕಣ್ಣೀರನ್ನು ತೊಡೆದುಕೊಂಡು ಕ್ಯಾಬಿನ್ ಕಡೆ ಹೊರಟಳು. ಮನಸ್ಸು ಪೂರ್ತಿಯಾಗಿ ಹದಗೆಟ್ಟಿತು. ಆದರೆ ವಾರಿದಾಗೆ ಮಾತ್ರ ಏನೋ ನೆಮ್ಮದಿ ಸಿಕ್ಕಿತು. ಎಲ್ಲರ ಮುಂದೆಯೇ ಧರಣಿಯನ್ನು ಅವಮಾನಿಸಬೇಕೆಂದಿದ್ದವಳಿಗೆ ಇವತ್ತು ಕಾಲ ಕೂಡಿ ಬಂದಿತ್ತು. ಅವಳಿಗೆ ಶರತ್ ಕಣ್ಣೀರು, ಅವನ ಮೇಲಿರುವ ಪ್ರೀತಿ, ಧರಣಿಯ ಸವಿಯಾದ ಸ್ನೇಹವನ್ನು ಪೂರ್ತಿಯಾಗಿ ಮರೆಸಿತ್ತು. ಆದರೆ ಮುಂದೊಂದು ದಿನ ವಾರಿದಾಳಿಗಿಂತ ಚೆಂದದ ಮನಸ್ಸಿನ ಸ್ನೇಹ ಧರಣಿಗೆ ಬೆಂಗಾವಲಾಗಿ ನಿಲ್ಲುವುದರಲ್ಲಿತ್ತು. ಅಂದು ಧರಣಿ ತಾಯಿ ತೀರಿ ಹೋಗಿ 3 ದಿನ ಆಗಿತ್ತು ಅಷ್ಟೇ. ಧರಣಿಗೆ ತಿಳಿಯದ ಹಾಗೆ ಶಿವಂ ದಿಶಾ ಮದುವೆಗೆ ಹೋದ ವಾರಿದಾ ಅಲ್ಲಿರುವ ಸೆಕ್ಯೂರಿಟಿಗೆ ಇನ್ವಿಟೇಷನ್ ತೋರಿಸಿ ಒಳಹೋದವಳು ಪ್ಲಾನ್ ಮಾಡಿ ಶಿವಂನನ್ನು ಭೇಟಿ ಮಾಡಿ ತನ್ನ ಸ್ನೇಹಿತೆ ಧರಣಿ ತನ್ನ ಅತ್ತೆ ಮಗ ಶರತ್ ಪ್ರೀತಿಸುತ್ತಿದ್ದಾರೆ, ಅವರಿಬ್ಬರ ಮಧ್ಯೆ ನೀವು ಬರಬೇಡಿ, ನೀವು ಅವಳನ್ನು ಪ್ರೀತಿಸುತ್ತಿದ್ದೀರಂತೆ, ದಿಶಾ ಕಾಣುತ್ತಿಲ್ಲವಂತೆ, ಧರಣಿ ಮೇಲಿನ ಆಸೆಗೆ ನೀವು ಹೀಗೆ ಮಾಡುತ್ತಿಲ್ಲ ತಾನೆ? ತಾನೇ ಎಂದೆಲ್ಲ ಪ್ರಶ್ನಿಸಿ ಶಿವಂಗೆ ಸಿಟ್ಟು ಬರಿಸಿದ್ದಳು. ಧರಣಿ ಶಿವಂನನ್ನು ಪ್ರೀತಿಸುತ್ತಾ ಇದ್ದಾಳೆಂಬುದು ಅಷ್ಟೇ ಗೊತ್ತಿತ್ತು ವಾರಿದಾಗೆ. ಆಗಲೇ ಮದುವೆ ಮನೆಯಲ್ಲಿ ದಿಶಾ ಕಾಣುತ್ತಾ ಇಲ್ಲ ಎಂಬ ಗುಸುಗುಸು ಶುರುವಾಗಿತ್ತು. ಇದೆಲ್ಲದರ ನಡುವೆ ವಾರಿದಾಳ ಮಾತು ಶಿವಂನನ್ನು ಕುದಿಯುವಂತೆ ಮಾಡಿತ್ತು. ಮದುವೆ ಮುರಿದು ಬಿದ್ದಾಗ ಎಲ್ಲೋ ಮಧ್ಯದಲ್ಲಿ ಇದ್ದವಳು ಮುಂದೆ ಬಂದು ಕಂಡವರ ಮನೆ ಹೆಣ್ಣುಮಕ್ಕಳನ್ನು ನೋಯಿಸಿದರೆ ಹೀಗೆ ಆಗೋದು, ಧರಣಿ ತಾಯಿ ಸಾವಿಗೆ ಈ ಶಿವಂ ಚತುರ್ವೇದಿಯೇ ಕಾರಣ. ಎಂದವಳು ಯಾರ ಕೈಗೂ ಸಿಗದೆ ಅಲ್ಲಿಂದ ಮರೆಯಾಗಿದ್ದಳು. ಆದರೆ ಮದುವೆ ತಯಾರಿ ಶುರುವಿನಿಂದಲೂ ಚಡಪಡಿಸುತ್ತಾ ಇದ್ದ ರಾಜೇಂದ್ರರವರು ತಕ್ಷಣ ಎಚ್ಚೆತ್ತು ಎಲ್ಲರ ಮುಂದೆ ಮಗನ ಕಪಾಳಕ್ಕೆ ಬಾರಿಸಿ ಅವಮಾನ ಮಾಡಿದ್ದಲ್ಲದೆ ಶಿವಂ ಮಾತಿಗೆ ಸೊಪ್ಪು ಹಾಕದೆ ಧರಣಿ ತನ್ನ ಮನೆ ಸೊಸೆ, ಅವಳನ್ನೇ ನೀನು ಮದುವೆಯಾಗಬೇಕು ಎಂದು ಘೋಷಿಸಿಬಿಟ್ಟರು. ಅಲ್ಲಿಗೆ ದಮಯಂತಿ ಹಾಗೂ ದಿಶಾಳ ಪ್ಲಾನ್ ಅವರಿಗೆ ಉರುಳಾಗಿತ್ತು. ಹಾಗೆಯೇ ಧರಣಿಯಂತಹ ಮಿಡಲ್ ಕ್ಲಾಸ್ ಹುಡುಗಿ ತನ್ನ ಮೇಲೆ ಇಂತಹ ಅಪವಾದ ಹೊರಿಸಿ ತಾನು ಅವಳನ್ನು ಪ್ರೀತಿಸುತ್ತಿದ್ದೆ ಎಂದು ಅಪಪ್ರಚಾರ ಮಾಡಿದ್ದಾಳೆಂದು ಶಿವಂಗೆ ತಿಳಿದರೆ ಆತ ಸುಮ್ಮನೆ ಬಿಡುವುದಿಲ್ಲ. ಧರಣಿಗೆ ಅವಮಾನ ಮಾಡಿ ಕೆಲಸದಿಂದ ತೆಗೆದು ಹಾಕುತ್ತಾನೆ. ಆಗ ಶರತ್ ದಾರಿ ಸುಗಮವಾಗುತ್ತದೆ ಎಂದೆಲ್ಲ ಭಾವಿಸಿದ್ದಳು ವಾರಿದಾ. ಯಾರದ್ದೋ ಮಾತನ್ನು ನಂಬಿದವಳಿಗೆ ತಿಳಿದಿಲ್ಲ ಇದರ ಒಳಗುಟ್ಟು. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಅಂದುಕೊಂಡಿದ್ದೇ ಒಂದು ಆಗಿದ್ದೇ ಒಂದು ಅನ್ನುತ್ತಾರಲ್ಲ ಹಾಗೆ. ವಾರಿದಾ ಆಟೋದಲ್ಲಿ ಧರಣಿ ಮನೆ ಹತ್ತಿರ ಬರುವ ಮೊದಲೇ ಧರಣಿ ನಡುರೋಡಿನಲ್ಲಿ ಇದ್ದಳು. ಅವಳ ಹತ್ತಿರ ವಾರಿದಾ ಸಮೀಪಿಸುವ ಮೊದಲೇ ಶಿವಂ ಬಂದು ಧರಣಿಯ ಮುಂದೆ ಕಾರಿನಿಂದ ಇಳಿದಿದ್ದ. ನೋಡು ನೋಡುತ್ತಿದ್ದಂತೆ ಧರಣಿ ಕುತ್ತಿಗೆಗೆ ಮೂರುಗಂಟು ಬಿಗಿದು ಕಾರಿನಲ್ಲಿ ಕರೆದೊಯ್ದು ಮತ್ತೆ ಶಿವಂ ಮುಂದೆ ಹೋಗಲು ವಾರಿದಾಗೆ ಧೈರ್ಯ ಸಾಲದೆ ದೂರದಲ್ಲಿ ನಿಂತು ನೋಡುತ್ತಿದ್ದಳು ಅಷ್ಟೇ.
ಧರಣಿ ತಾಯಿ ಸಾವಿಗೆ ಕಾರಣವಾದವರ ಗುಟ್ಟು ಇನ್ನೂ ಗುಟ್ಟಾಗಿಯೇ ಇತ್ತು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.